ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಅವರು ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಉಚ್ಚಂಗಿ ಸಹಿತ ಶ್ರೀ ಮಾರಿಯಮ್ಮ ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯ ಅಮ್ಮನ ಅನುಗ್ರಹ ಪ್ರಸಾದ ನೀಡಿದ್ದಾರೆ. ಪೂಜಾ ಸಂದರ್ಭದಲ್ಲಿ ಆಗಮಿಸಿದ ಗಾಯಕ ವಿಜಯ್ ಪ್ರಕಾಶ್ ಕರ್ನಾಟಕದ ಬೃಹತ್ ಘಂಟೆಯನ್ನ ಬಾರಿಸಿದ್ದಾರೆ. ನಂತರ ನಿತ್ಯ ಅನ್ನದಾನ ನಡೆಯುತ್ತಿರುವುದರಿಂದ ಒಂದು ದಿನದ ವಿಶೇಷ ಅನ್ನದಾನ ಸೇವೆಯನ್ನ ನೀಡಿ ನವದುರ್ಗ ಲೇಖನ ಮಂಟಪದ ಲೇಖನ ಯಜ್ಞದ ಪುಣ್ಯ ಭೂಮಿಯಲ್ಲಿ ಮೊದಲ ದಿನದ ಲೇಖನವನ್ನ ಬರೆದಿದ್ದಾರೆ. ಇನ್ನುಳಿದ ಲೇಖನವನ್ನ ಒಂಬತ್ತು ದಿನಗಳವರೆಗೆ ಮನೆಯಲ್ಲಿಯೇ ಬರೆದು ಶಾಶ್ವತ ಸೇವೆಯೊಂದಿಗೆ ಸಮರ್ಪಿಸುವುದಾಗಿ ಹೇಳಿದರು. ದೇವಳದ ವ್ಯವಸ್ಥಾಪನಾ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿಯಿಂದ ಗೌರವಿಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ದೇವಳದ ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್, ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಮತ್ತು ವ್ಯವಸ್ಥಾಪನಾ ಸಮಿತಿ ಸದಸ್ಯ ಮಾಧವ ಆರ್ ಪಾಲನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲಿ ಮಾಡಿ ಅದಕ್ಕೆ ಇಲ್ಲಿ ಅಮ್ಮನ ವಾಹನ ಸಿಂಹವನ್ನು ಇಲ್ಲಿ ತೋರಿಸಿ.
ನಾಳೆ ಇಲ್ಲಿ ಕಾರ್ಯಕ್ರಮ ಉಂಟು mangalore ಲ್ಲಿ.
bengaluru ಲ್ಲಿ ಡೈರೆಕ್ಷನ್ ಬುಕ್ ಉಂಟು, ಡೈರೆಕ್ಷನ್ ಬುಕ್ ಉಂಟು ಇದರಲ್ಲಿ ಉಂಟು. ಇದರಲ್ಲಿ ಡೈರೆಕ್ಷನ್ ಉಂಟು ಸರ್, ಡೈರೆಕ್ಷನ್ ಬುಕ್ ಎಲ್ಲ ಉಂಟು. ಇದರಲ್ಲಿ ಹೇಗೆ ಮಾಡಬೇಕು ಪದ್ಧತಿ ಎಲ್ಲ ಉಂಟು.
ಹಾಗೆ ಒಂಬತ್ತು ದಿವಸ ಒಂಬತ್ತು ಪುಟ್ಟಿ ಅಕ್ಕಿ ನಿಮ್ಮ ಲೆಕ್ಕದಲ್ಲಿ ಅಮ್ಮನಿಗೆ ನೈವೇದ್ಯಕ್ಕೆ ಹಾಕಿ ಒಂಬತ್ತು ಪೇಜ್.
ನೀವು ಫ್ರೀ ಇದ್ದಾಗ ಬರೆದ್ರೆ ಆಯ್ತು.